T V twenty four Kannada ನ್ಯೂಸ್ಗೆ ಸ್ವಾಗತ. ನಿನ್ನೆ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಹಾಗೂ ಜಿಲ್ಲಾಡಳಿತ ಬೆಳಗಾವಿ ವತಿಯಿಂದ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ನೇಮಕವಾದ ಪೌರ ಕಾರ್ಮಿಕರಿಗೆ ಖಾಯಂ ಆದೇಶ ಪತ್ರ ಪಡೆಯಲು ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಪೌರ ಕಾರ್ಮಿಕರು ಹೊರಟಿದ್ರು. ಇಂತಹ ಸಂದರ್ಭದಲ್ಲಿ ಸಮಾರಂಭದ ಸ್ಥಳಕ್ಕೆ ತೆರಳಬೇಕು ಎನ್ನುವಷ್ಟರಲ್ಲೇ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರ ನಿಂಗಪ್ಪ ದೇಮಟ್ಟಿ ಎಂಬುವರು ಹೃದಯಾಘಾತವಾಗಿ ತೀರಿಕೊಂಡಿದ್ದಾರೆ. ಸಾಕಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಖಾಯಂ ಆದೇಶ ಪತ್ರ ಪಡೆಯಲು ಸಂತೋಷದಿಂದ ಹೋಗ್ತಾ ಇದ್ದ ಈ ಪೌರ ಕಾರ್ಮಿಕನ ಪ್ರಾಣ ಪಕ್ಷಿ ಹೊರಟು ಹೋಗಿರೋದು ಕುಟುಂಬದಲ್ಲಿ ತೀವ್ರ ದುಃಖ ಆವರಿಸಿಬಿಟ್ಟಿದೆ. ಇನ್ನು ಇಂದು ಮುಖ್ಯ ಅಧಿಕಾರಿಗಳು ರವಿ ಬಾಗಲಕೋಟೆ ಹಾಗೂ ಸಿಬ್ಬಂದಿ ಮೃತ ಪೌರ ಕಾರ್ಮಿಕನ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ದು, ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಕೂಡ ಈ ಮೃತ ಪೌರ ಕಾರ್ಮಿಕ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಒತ್ತಾಯ ಮಾಡಿ ಬೆಳಗಾವಿ ಜಿಲ್ಲಾ ನಗರ ಯೋಜನಾ ನಿರ್ದೇಶಕ ಮಲ್ಲಿಕಾರ್ಜುನ್ ಕಲಾದಗಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ವರದಿ ತಯಾರಿಸಿ ಬೆಳಕು ಚೆಲ್ಲೋ ಕೆಲಸ ಮಾಡಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಒಂದ್ ರೀತಿ ಪರಿಸರ ರಕ್ಷಕರು ಅಂತಕ್ಕಂಥ ಹೆಸರು, ವಿಶೇಷವಾಗಿ ಪೌರ ಕಾರ್ಮಿಕರು ಆ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಕೆಲಸ ಮಾಡ್ತಿದ್ರು. ಅವರೇ ನಮ್ಮ ನಿಂಗಪ್ಪ ಮೇಟಲ್ ಅವರು, ದೇಮಟ್ಟಿ ನಿಂಗಪ್ಪ ದೇಮಟ್ಟಿ ಅವರು. ನಿನ್ನೆ ಒಂದ್ ರೀತಿ ಸರ್ಕಾರ ಪೌರಾಡಳಿತ ಇಲಾಖೆ ಆ, ಒಂದ್ ರೀತಿ ಅವ್ರಿಗೆ ಪ್ರಮಾಣ ಕಾಯಂ ಪ್ರಮಾಣ ಪತ್ರ ವಿತರಣೆ ಮಾಡ್ಲಿಕ್ಕೆ ಸಮಾರಂಭ ಇತ್ತು. ಇಂಥ ಸಂದರ್ಭದಲ್ಲಿ ಎಲ್ಲ ಹೋಗ್ತಾ ಇದ್ರು. ಆದರೆ ದುರ್ವಿಧಿ ದುರ್ದೈವ ಅನ್ನಂತೆ ಪಾಪ ಅವರು ಆ ಸಾವನ್ನಪ್ಪಿಟ್ರು. ವಿಶೇಷವಾಗಿ ಸಾಕಷ್ಟು ಒಂದು ಮಾನ್ಯ ಒಂದ್ ರೀತಿ ಮೊದ್ಲಿಂದನೂ ಸಹ ಈ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಆದಾಗಿಂದನೂ ಸಹ ಸಾಕಷ್ಟು ಒಂದ್ ರೀತಿ ಈ ಕಡೆ ಭಾಗದ ಪರಿಸರ ರಕ್ಷಣೆ ಮತ್ತೆ ಒಬ್ಬ ಉತ್ತಮ ಪೌರ ಕಾರ್ಮಿಕರ ಕೆಲಸ ಮಾಡಿದ್ರು. ಆದ್ರೆ ನಿನ್ನೆ ಆ ಸಾವನ್ನಪ್ಪಿಟ್ರು. ನಾನ್ ಕೇಳೋದೇನಪ್ಪಾ ಅಂತಂದ್ರೆ, ಪೌರ ಕಾರ್ಮಿಕರ ಪರವಾಗಿ ದಯವಿಟ್ಟು ಮಾನ್ಯ ರಹೀಂ ಖಾನ್ ಸಾಹೇಬ್ರಿಗೆ ಮತ್ತೆ ವಿಶೇಷವಾಗಿ ಮಾನ್ಯ ಜನಪ್ರತಿನಿಧಿಗಳಿಗೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳೋದು, ದಯವಿಟ್ಟು ನೋಡಿ, ಈಗ ಪ್ರಮಾಣ ಪತ್ರ ಸ್ವೀಕಾರ ಮಾಡಕ್ ಹೋದಾಗ ಹಿಂಗ ಆಗ್ಬಿಟ್ರು ಪಾಪ. ಇವ್ರಿಗೆ ನೋಡಿ ಯಾತದು ಹೊಲ ಇಲ್ಲ, ಮನೆ ಇಲ್ಲ, ಪಾಪ ಇದ್ದಿದ್ರಲ್ಲೇ ದಿನನಿತ್ಯ ದುಡ್ಕೊಂಡ್ ತಿನ್ಕಂತಕ್ಕಂಥ ಕುಟುಂಬಗಳಿವು. ಹಾಗಾಗಿ ದಯವಿಟ್ಟು ಮಾನವೀಯತೆಯಿಂದ ದೃಷ್ಟಿಯಿಂದ ಈ ಕುಟುಂಬ, ವಿಶೇಷವಾಗಿ ನಿಂಗಪ್ಪ ದೇಮಟ್ಟಿ ಅಂತಕ್ಕಂಥ ಕುಟುಂಬಕ್ಕೆ ದಯವಿಟ್ಟು ಕೂಡ್ಲೆ ಅವ್ರಿಗೆ ಆ ಒಂದು ಹುದ್ದೆನ ಕೊಡಿಸ್ಬೇಕು ಮತ್ತೆ ಮರಳಿ. ಮತ್ತೆ ವಿಶೇಷವಾಗಿ ಅವರು ಪ್ರಮಾಣ ಪತ್ರ ಸ್ವೀಕಾರ ಮಾಡಕ್ಕೆ ಹೋಗಿದ್ದಾಗೆ ಅವರು ವಿಶೇಷವಾಗಿ ಇದ್ ಮಾಡ್ಕೊಂಡಿದ್ರಿಂದ ಎಲ್ಲ ಒಂದ್ ಕಡೆ ಆ ಸಾಕಷ್ಟು ಒಂದ್ ರೀತಿ ಸಂತೋಷದಾಯಕವಾಗಿ ಹೋಗ್ತಾ ಇದ್ರು ಅವರು. ಹಾಗಾಗಿ ನಾನ್ ಕೇಳೋದು, ಅವ್ರಿಗೆ ಏನಾದ್ರು ಸೂಕ್ತ ಪರಿಹಾರ ಕೊಡ್ಬೇಕು, ಆ ಕುಟುಂಬಕ್ಕೆ ಏನಾದ್ರು ನ್ಯಾಯ ದೊರಕಿಸ್ಕೊ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಪೌರ ಕಾರ್ಮಿಕ ನೊಂದಿರ್ತಕ್ಕಂತ ಎಲ್ಲ ಈ ಪೌರ ಕಾರ್ಮಿಕ ಕುಟುಂಬದ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ನಿಮ್ ಕೈ ಮುಗಿದು ಸಾಂತ್ವನ ಹೇಳಿದ್ರೆ ಈ ಬಗ್ಗೆ ಸ್ವತಃ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ರವಿ ಬಾಗಲಕೋಟೆ ಅವ್ರು ಸಿಕ್ಕಿದ್ರೆ ಬನ್ನಿ, ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ. ಹತ್ರಕ್ಕೆ ಬರ್ರಿ.
ಸರ್ ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ನಿನ್ನೆ ಕಾಯಂ ಪ್ರಮಾಣ ಪತ್ರ ನಿಮ್ಮ ಇಲಾಖೆಯಿಂದ ಪೌರ ಕಾರ್ಮಿಕರಿಗೆ, ಇಂತಹ ಸಂದರ್ಭದಲ್ಲಿ ಪೌರ ಕಾರ್ಮಿಕರು ಪ್ರಮಾಣ ಪತ್ರ ಸ್ವೀಕಾರ ಮಾಡೋದಕ್ಕೆ ಹೊರಟೋಗಿರ್ತಕ್ಕಂಥದ್ದು ಎಲ್ಲೊಂದ್ ಕಡೆ ದೇವ್ರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ, ಆ ರೀತಿ ಆಗ್ಬಿಡು ಸರ್ ಪರಿಸ್ಥಿತಿ.
ಇಲ್ಲ, ಹಾಗೇನಿಲ್ಲ. ನಿನ್ನೆ ನೇಮಕಾತಿ ಆದೇಶ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ನಾವು ನೀಡ್ತಾ ಇದ್ವಿ. ನೀಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಅಚಾನಕ್ಕಾಗಿ ಅವರು ದುರ್ದೈವಶಾತ್ ಮೃತರಾಗಿದ್ದಾರೆ, ನಿಂಗಪ್ಪ ದೇಮಟೆಯನ್ನವರು. ಅವರು ಕೂಡ ಈ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದೀವಿ. ಸರ್ಕಾರದಿಂದ ಏನು ಸೌಲಭ್ಯ ಇದೆ ಅದು ಸರ್ಕಾರದ ಮಾರ್ಗಸೂಚಿ ಅನ್ವಯ ನಾವು ಖಂಡಿತವಾಗಿ ಅವರಿಗೆ ಪೂರೈಸ್ತೀವಿ ಅಂತ ಹೇಳಿ ಒಂದೆರಡು ಮಾತು ಹೇಳ್ತಾ ಇದ್ದೀನಿ.
ಸರ್, ಈಗ ವಿಶೇಷವಾಗಿ ಒಂದ್ ರೀತಿ ಪ್ರಮಾಣ ಪತ್ರ ಇದಿಲ್ಲ, ಏನ್ ನಿರೀಕ್ಷೆ ಮಾಡ್ಬೋದು ಸರ್? ಆ ಕುಟುಂಬ ಏನಾದ್ರು ಆ ಮತ್ತೆ ಆ ಒಂದು ಪೌರ ಕಾರ್ಮಿಕರ ಹುದ್ದೆನ ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸರ್? ನೀವು ಎಷ್ಟು ಪ್ರಾಮಾಣಿಕ
ಅದು ಖಂಡಿತ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ನಾವು ಖಂಡಿತ ಕ್ರಮ ವಹಿಸ್ತೇವೆ. ಮಾರ್ಗಸೂಚಿಯಲ್ಲಿ ಅವರು ಬಂದರೆ ಖಂಡಿತವಾಗಿ ಅವ್ರ ಮಗನಿಗೆ ನೌಕರಿ ಬರೋ ಚಾನ್ಸಸ್ ಇದೆ.
ಈ ಬಗ್ಗೆ ಏನಾದ್ರು ಮೇಲ ಮೇ ಇದು ಇಲಾಖೆಗೆ ಏನಾದ್ರು ಪತ್ರ ಬರೀತೀರಾ ಸರ್?
ಕಾರಣ ಖಂಡಿತ ಮರಣೋತ್ತರ ಬಂದ ಮೇಲೆ ನಾವು ಅದನ್ನ ಪ್ರಮಾಣೀಕರಿಸಿ ವರದಿ ನೀಡ್ತೇವೆ.
ಮಾತಾಡ್ತಾ ಇರೋದು ಎಂ ಕೆ ಹುಬ್ಳಿ ಪತ್ರಕರ್ತ
ಹಾ, ಹೇಳ್ರಿ ಬಸವರಾಜ್.
ಸರ್. ಅದೇ ಒಂದು ಅಭಿಪ್ರಾಯ ತಗೋಬೇಕಾಗಿತ್ತು.
ಯಾವುದು?
ಈಗ ನಿನ್ನೆ ಪ್ರಮಾಣ ಪತ್ರ ಸ್ವೀಕಾರ ಮಾಡುವಾಗ ಮಾಡಕ್ ಬಂದಿದ್ರು ಸರ್ ಎಂ ಕೆ ಹುಬ್ಳಿ ಪೌರ್ವ ಕೌರವ ಒಬ್ರು ನಿಂಗಪ್ಪ ದೇಮಟ್ಟಿ ಅಂತ.
ಹಾ ಹಾ ಹಾ
ಅವರು ಇನ್ನೇನ್ ಬರೋಷ್ಟೊತ್ತಿಗೆ ಅವರು ಅಲ್ಲೇ ತೀರ್ಕೊಬಿಟ್ರು ಸರ್, ಸ್ವಲ್ಪ ಇದಾಗಿ.
ಯಾರು?
ನಿಂಗಪ್ಪ ದೇಮಟ್ಟಿ ಅಂತ.
ಹೌದಾ, ಗೊತ್ತಿಲ್ಲಲ್ರಿ, ಏನು ಮಾಹಿತಿ ಇಲ್ಲ.
ಹಾ ಹಾಂ ಸರ್.
ಹಾ,
ಹಾಗಾಗಿ ಈಗ ಹೋಗಿ ಎಲ್ಲ ಇವರು ನಿಮ್ಮ ಚೀಫ್ ಆಫೀಸರ್ ಅವರೆಲ್ಲ ಹೋಗಿ.
ಅಲ್ಲ, ಡೆತ್ ಸರ್ಟಿಫಿಕೇಟ್ ಯಾವಾಗ ಇದೆ ಅವ್ರದ್ದು?
ಇಲ್ಲ ಸರ್, ನಿನ್ನೆ ತೀರ್ಕೊಂಡಿರೋದು, ಇನ್ನೂ ಬರಲ್ಲ ಸರ್.
ನಿನ್ನೆ ತೀರ್ಕೊಂಡ್ರನ್ರಿ ಅವ್ರು?
ಹಾಂ ಸರ್,
ಪಕ್ಕ ಅಲ್ಲ, ಅವ್ರದ್ದು ಲಿಸ್ಟ್ ಅಲ್ಲಿ ಇತ್ತ?
ಹಾಂ ಸರ್, ಇತ್ತು ಸರ್, ಇತ್ತು.
ಹಾ
ಹಾಗಾಗಿ ಈಗ ನಂದೇನಪ್ಪ ಅಂತಂದ್ರೆ ಈಗ ಹೋಗಿ ಚೀಫ್ ಆಫೀಸರ್ ಎಲ್ಲ ಹೋಗಿ ಸಾಂತ್ವನ ಹೇಳ್ ಬಂದ್ರು ಸರ್.
ಹಾ
ಹಾಗಾಗಿ ಪಾಪ ಕುಟುಂಬಕ್ಕೆ ಅದೊಂದೇ
ಏನಾಗಿ ಏನಾಗಿ ತೀರ್ಕೊಂಡಿದ್ರಿ ಅವರು?
ಹಾರ್ಟ್ ಅಟ್ಯಾಕ್ ಅಲ್ಲ? ಹಾಂ ಸರ್, ಹಾರ್ಟ್ ಅಟ್ಯಾಕ್.
ಹಾ, ಹೌದಾ? ಅಲ್ಲ, ಅವ್ರು ಅಲ್ಲೇ ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇದಾರಲ್ರಿ, ಎಲ್ಲೋ ತೊಂದ್ರೆ ಇಲ್ಲ.
ಹಾಂ ಹಾಂ ಸರ್, ಅಲ್ಲೇ ಅಲ್ಲೇ ಮಾಡ್ತಾ ಇದ್ರು.
ಹಾ
ನೆನ್ನೆ ಕಾಯಂ ಪ್ರಮಾಣ ಪತ್ರ ಸ್ವೀಕಾರ ಮಾಡ್ಬೇಕಾಗಿತ್ತು, ಆ ಟೈಮಲ್ಲಿ ಹಿಂಗ ಆಗ್ಬಿಟ್ಟು ಸರ್ ಇದು.
ಹಾ, ಇಲ್ಲ, ಇದು ಸಾಂಕೇತಿಕವಾಗಿ ಕೊಟ್ಟಿದ್ದಾರೆ.
ಹಾಂ ಸರ್,
ಅವ್ರದ್ದು ಜಾಯ್ನ್ ಇದ್ದಾರೆ ಅವರು ಅದೇ ಡೇಟ್ಗೆ, ಅದಕ್ಕಿಂತ ಮೊದ್ಲೇನೆ.
ಹಾಂ ಸರ್. ಹಾಗಾಗಿ ನಂದೇ
ಏನ್ ತೊಂದರೆ ಆಗಲ್ಲ ಅವ್ರಿಗೆ. ಅವ್ರದ್ದು ಏನ್ ಗೌರ್ಮೆಂಟ್ ಸರ್ವಿಸ್ ಪ್ರಕಾರ ಏನ್ ಅವ್ರಿಗೆ ಅನುಕೂಲ ಆಗ್ಬೇಕಾಗ್ತದೆ.
ಅದೇ ಸರ್, ಈಗ ಅವರನ್ನು ತೀರ್ಕೊಂಡು ಅವ್ರ ಕುಟುಂಬಕ್ಕೆ ಮತ್ತೆ ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ನಂದೊಂದು ಮನವಿ ಸರ್ ಆ ಕುಟುಂಬದ.
ಹಾ, ಏ ನೋಡೋಣ್ರಿ, ಅದು ಏನ್ ನ್ಯಾಯಯುತವಾಗಿ ಏನ್ ಮಾಡ್ಬೇಕು ಮಾಡಿಸ್ತೀನಿ. ನಾ ಇಲ್ಲೇ ಮಾತಾಡ್ತೀನಿ ನೋಡ್ರಿ.
ಹಾಂ ಸರ್, ಹಾಂ ಸರ್, ಇಲ್ಲಿ ಇದ್ದಾರೆ ಸರ್, ಚೀಫ್ ಆಫೀಸರ್ ಇದ್ದಾರೆ.
ಎಂ ಕೆ ಹುಬ್ಳಿ ಅಲ್ಲ ಇದಾರಾ? ನಾ ಮಾತಾಡ್ತೀನಿ ಅವ್ರ ಜೊತೆಗೆ, ನಾನು ನಾನ್ ಮಾತಾಡ್ತೀನಿ ತಗೊಳ್ರಿ.
ಹಾಂ, ಇಲ್ಲಿ ಕೊಡ್ಲಾ ಸರ್? ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಹಾ, ಓಕೆ.
ನೋಡಿ ಸರ್, ಆ ಕುಟುಂಬದ ಪರವಾಗಿ ಪ್ಲೀಸ್.
ಏನ್ ಮಾತಾಡಿ ಮಾತಾಡ್ತೀನಿ, okay.
Okay sir, okay, thank you sir.
ಮೃತ ಪೌರ ಕಾರ್ಮಿಕನ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಎಂಬುದನ್ನ ನಿರೀಕ್ಷೆ ಮಾಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.